ನಮಸ್ಕಾರ ಎಲ್ರಿಗೂ. ಇದು ಸ್ವಲ್ಪ ನಮಸ್ಕಾರ ಎಲ್ರಿಗೂ. ಈ ಸಂಡೇ ಎಪಿಸೋಡ್ದು ಒಂಚೂರು ಮಾತಾಡ್ಬಿಡೋಣ. ಸುದೀಪ್ ಸರು ತುಂಬಾ ಮಾತಾಡೋದಿದ್ರೂ ಯಾಕೆ ಮಾತಾಡಲಿಲ್ಲ ಅಂತ ತುಂಬಾ ಒಂದು ಕ್ವಶನ್ ಕಾಣಿಸ್ತಾ ಇದೆ. ಆಡಿಯನ್ಸ್ಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ತುಂಬಾ ಒಂದು ಕ್ವಶನ್ ಮಾರ್ಕ್ ಇದೆ, ಯಾಕೆ ಸುದೀಪ್ ಸರ್ ಏನೂ ಮಾತಾಡಿಲ್ಲ ಅಂತ. ಅನ್ನೆಸೆಸರಿ ಸುಮ್ಮನೆ ಯಾವುದೋ ಟಾಸ್ಕ್ ಆಡಿಸಿದ್ರು, ಡ್ಯಾನ್ಸು ಅದು ಇದು ಅಂದ್ಕೊಂಡು ತುಂಬ ಮಾತಾಡೋದಿದ್ರು. ಮತ್ತು ಮಲ್ಲಮ್ಮದು ಎಲಿಮಿನೇಷನ್ ಆಯಿತು. ರಿಷಾ ಗೌಡಗೆ ಉಳ್ಕೊಳಕ್ಕೆ ಅವಕಾಶನೇ ಕೊಡಬಾರ್ದಾಗಿತ್ತು, ಯಾಕಂದರೆ ಅವಳು ಏನೂ ಆಡ್ತಾಯಿಲ್ಲ. ಬಂದು ಮೂರು ಮೂರು ದಿವಸಕ್ಕೇ ಸುಮ್ಮನೆ ಬರೀ ಜಗಳ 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 ಅಶ್ವಿನಿ ಜೊತೆ ಸೇರಿಕೊಂಡು. ಎಷ್ಟೊಂದಿದೆ ಸುದೀಪ್ ಸರ್ಗೆ ಮಾತಾಡೋದು, ಹೇಳೋದು, ಬೈಯೋ ಅಂಥದ್ದು ಇತ್ತು, ಎಲ್ಲ ಇತ್ತು. ಆದ್ರೂ ಏನೂ ಅಷ್ಟೊಂದು ಮಾತಾಡಿಲ್ಲ. ಅದ್ಯಾವುದೋ ಒಂದು ಸ್ಪ್ರೇ ಹೊಡ್ಸಿದ್ರು, ಟಾಸ್ಕ್ ಮಾಡಿಸಿದ್ರು. ಅದರಲ್ಲಿ ಬರೀ ಎಲ್ಲರೂ ಗಿಲ್ಲಿನೇ ಟಾರ್ಗೆಟ್ ಮಾಡವ್ರೆ. ವೇಸ್ಟ್ ನನ್ನ ಮಕ್ಕಳೆಲ್ಲ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರು. ಏನು ಆಡದಿರೋರು, ಕೈಲಾಗ್ದಿದ್ದವರೆಲ್ಲ ಬಂದ್ಬಿಟ್ಟು ಗಿಲ್ಲಿಗೆ ಆಟ ಆಡೋಕ್ಕೆ ಬರ್ತಾಯಿಲ್ಲ, ಗಿಲ್ಲಿಗೆ ಆಟ ಆಡ್ತಿಲ್ಲ, ಅವ್ನು ನನ್ನ ಟಾರ್ಗೆಟು, ಅವ್ನು ಕಾಂಪಿಟೇಟರು, ಅದು ಇದು ಅಂತೇಳಿ ಬುಲ್ಶಿಟ್ ರೀಸನ್ ಕೊಟ್ಬಿಟ್ಟು ಅವನ್ನ ಸ್ಪ್ರೇ ಮಾಡಿದ್ರು. ಹಂಗೆ ನೋಡಿಕೊಂಡ್ರೆ ಇವ್ರಿಗೆ ಯೋಗ್ಯತೆಗಳಿಲ್ಲ, ಇವ್ರಿಗೆ ಆಡೋ ಯೋಗ್ಯತೆ ಇಲ್ದಿರ ಸುಮ್ಮನೆ ಅವನ ಮೇಲೆ ಬ್ಲೇಮ್ ಮಾಡ್ತಾಯಿವ್ರೆ. ಇವಳು ಕಾವ್ಯನೂ ಅಷ್ಟೇ, ಇವಳು ಬ ಇವಳು ಬೇಳೆ ಇವಳು ಬೇಯಿಸ್ಕೊತಾಳೆ, ಇವಳು ಆಟ ಇವಳು ಆಡ್ತಾಳೆ, ಸ್ಕ್ರೀನ್ ಪ್ರೆಸೆನ್ಸು ಹೈಲೈಟು ಎಲ್ಲ ಹಾಕ್ತಾಳೆ, ಆಮೇಲೆ ಗಿಲ್ಲಿಗೇ ಗೂಟ ಇಡ್ತಾಳೆ. ಇವಳು ಬರೀ ಛತ್ರಿ ಕೆಲಸ ಮಾಡೋದು, ಬರೀ ಊಸ್ರಿ ಒಳ್ಳೆ ಇವಳು, ಕುಳ್ಳಕ್ಕೆ ಇಷ್ಟಿದ್ರೂ ಬಲೇ ಇದು ಮಾಡ್ತಾಳೆ. ಪಾಪ ಅವನು ಎಲ್ಲರಿಗೂ ಸಪೋರ್ಟ್ ಮಾಡಿಕೊಂಡು ಅವಳಿಗೆ ಸಪೋರ್ಟ್ ಮಾಡಿ ಅವಳ ಪರವಾಗಿ ನಿಂತು ಅವ್ನು ಬರೀ ಬ್ಲೇಮ್ಸ್ ತೊಗೋಬೇಕು. ಮತ್ತು ಅದೇನೋ ಟಾಸ್ಕ್ ಆಡಿಸಿದ್ರು, ಏನೋ ಬೇಕೇ ಆಗಿರಲಿಲ್ಲ. ತುಂಬಾ ಮಾತಾಡೋದಿದ್ರು ಆ ಟಾಸ್ಕ್ ಆಡಿಸಿ ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡಿ ಎಪಿಸೋಡ್ ಮುಗ್ಸೋಕೆ ನೋಡಿದ್ರು. ತಿರ್ಗಾ ನಾಮಿನೇಷನ್ಸ್ ಅಂತ ಬಂದರೆ ಎಲ್ಲರನ್ನೂ ಸೇವ್ ಮಾಡ್ಕೊಬಂದು ಅವಳು ರಿಷಾ ಗೌಡನೂ ಲಾಸ್ಟಲ್ಲಿ ಸೇವ್ ಮಾಡಿ ಮಲ್ಲಮ್ಮನ್ನ ಮನೆಗೆ ಕಳಿಸಿದ್ರು. ಒಂದೇನು ಮೆಚ್ಕೋಬೇಕಂದ್ರೆ ಅವ್ನು ಮಾಳುನ, ಇಲ್ಲ ಸರ್ ಮಲ್ಲಮ್ಮನೇ ಇರಲಿ ನಾನು ಹೋಗ್ತೀನಿ ಅಂತ ಅಂದ. ಅವನು ನಿಜವಾಗ್ಲೂ ಅವನ ಬಗ್ಗೆ ತುಂಬಾ ಹೆಮ್ಮೆ ಇದೆ, ಗ್ರೇಟ್ ಅವನು. ಪಾಪ ಮಲ್ಲಮ್ಮನ್ನ ಕಳಿಸಿದ್ರು. ಆ ವಿ ಟಿ ಆಗಿದಾಗಂತೂ ತುಂಬ ಎಮೋಷ್ನಲ್ ಆಯಿತು. ನಿಜವಾಗ್ಲೂ ಪಾಪ ಅವ್ರ ಏಜ್ಗೆ ಅವ್ರ ಸ್ಪಿರಿಟ್ಗೆ ಒಂದು ಮೆಚ್ಕೋಬೇಕು. ಅವರು ಅಷ್ಟೊಂದು ಏಜಲ್ಲಿ ಅಷ್ಟೆಲ್ಲ ಆಟ ಆಡಿದ್ರಲ್ಲ, ಯಾರಿಗೂ ಏನು ಕಮ್ಮಿ ಇಲ್ದಿರ ಆಟ ಆಡಿದ್ರು, ಒಳ್ಳೆ ಟಫ್ ಕಾಂಪಿಟೇಟ್ ಕೊಟ್ಟರು. ಒಂದೇನಂದರೆ ಇಲ್ಲಿ ಈ ಸೀರಿಯಲ್ಲು ಮತ್ತು ಏನೂ ಇಲ್ದಿರೋರಿಗೆ ಒಂದು ಸ್ವಲ್ಪ ಏನು ಕಂಟೆಂಟ್ ಕೊಡ್ದಿದ್ರು ಅಂಥವ್ರಿಗೆ ಸಪೋರ್ಟ್ ಜಾಸ್ತಿ ಸಿಗುತ್ತೆ, ಅಂಥವ್ರನ್ನ ಉಳಿಸ್ಕೊತಾರೆ. ಒಂದೊಂದ್ಸಲಿ ಬಿಗ್ ಬಾಸ್ ಸ್ಕ್ರಿಪ್ಟಾ ಇಲ್ಲ ಅನ್ಸ್ಕ್ರಿಪ್ಟಾ ಅಂತ ಅನಿಸುತ್ತೆ. ಇರ್ಬೋದಾಗಿತ್ತು, ಇನ್ನು ಮಲ್ಲಮ್ಮ ಡಿಸರ್ವಿಂಗ್ ಇದ್ದಾರೆ. ಅಲ್ಲಿ ಹಂಗೆ ನೋಡಿಕೊಂಡ್ರೆ ಕಾಕ್ರೋಚ್ ಸುಧಿ ವೇಸ್ಟ್ ನನ್ನ ಮಗ, ಒಂದೇ ಒಂದು ಒಂದು ರೂಪಾಯಿದು ಎಂಟರ್ಟೈನ್ಮೆಂಟ್ ಮಾಡಲ್ಲ, ಒಂದು ಟಾಸ್ಕ್ ಆಡಲ್ಲ.
ಇನ್ನೂ ತುಂಬ ಜನ ಇದ್ದಾರೆ, ಹೆಸ್ರು ಹೇಳೋಕ್ಕಾಗಲ್ಲ. ವೇಸ್ಟ್ ನನ್ನ ಮಕ್ಕಳು ಇದ್ದಾರೆ. ಹಂಗೆ ನೋಡಿಕೊಂಡ್ರೆ ಮಲ್ಲಮ್ಮನ ಎಷ್ಟೋ ಕೆಲಸ ಮಾಡ್ತಾಯಿದ್ಲು, ಟಾಸ್ಕ್ ಆಡ್ತಾಯಿದ್ಲು, ಮನೆಯವ್ರ ಜೊತೆ ಚೆನ್ನಾಗಿದ್ಲು. ಹ್ಞೂ ಇಷ್ಟೆಲ್ಲ ಇದ್ರೂ ಪಾಪ ಮಲ್ಲಮ್ಮ ಔಟಾದರು. ಅದೇ ಒಂದು ಹಳ್ಳಿ ಜನ ಏನೂ ಗೊತ್ತಾಗಲ್ಲ ಅಂತೆಲ್ಲ ಹೇಳಿ ಈ ಥರ ಮಾಡಿ ಪಾಪ ಬಿಗ್ ಬಾಸ್ ಅವ್ರು ಕಳಿಸಿದ್ರು. ತುಂಬಾ ಎಮೋಷ್ನಲ್ ಆಯಿತು ಆ ವಿಡಿಯೋ ವಿಡಿಯೋ ಹಾಕಿದ್ದಾಗ. ನೋಡ್ಬೇಕಾದ್ರೆ ತುಂಬಾ ಬೇಜಾರಾಯಿತು. ಇರಲಿ, ಎಲ್ಲರೂ ಒಂದೊಂದು ದಿವಸ ಹೋಗ್ಬೇಕಾಗಿದ್ದೆ, ಆದರೂ ಅಷ್ಟು ಬೇಗ ಮಲ್ಲಮ್ಮ ಹೋಗೋದು ನನಗೇನು ಅಷ್ಟೊಂದು ಇದು ಅನ್ನಿಸ್ಲಿಲ್ಲ. ಡಿಸರ್ವಿಂಗ್ ಇರೋ ಕಂಟೆಸ್ಟೆಂಟ್ಸ್ ಇದ್ದರು ಅವರು. ಅವಳು ರಿಷಾ ಗೌಡ ಹೋಗಬೇಕಾಗಿತ್ತು. ಬರೀ ಜಗಳ, ಕಿತ್ತಾಟ, ಬಂದು ಮೂರು ದಿವಸ ಆಗಿಲ್ಲ, ಬರೀ ಗಿಲ್ಲಿನ ಟಾರ್ಗೆಟ್ ಮಾಡಿಕೊಂಡು ಅವಳನ್ನ ಅವನ ಜೊತೆ ಇದ್ದು ಬೆಳೆ ಬೇಯಿಸ್ಕೊಂಡು ಇವಾಗ ಅವನ ಮೇಲೆ ತಿರುಗಿ ಬಿದ್ದವಳೆ. ಇನ್ನಿಷ್ಟೇ, ಇನ್ನೇನು ಅದರಲ್ಲಿ ಸಂಡೇ ಎಪಿಸೋಡಲ್ಲಿ ಮಾತಾಡೋವಂಥದ್ದು ಏನೂ ಇಲ್ಲ. ಅವ್ರ ರಘು ಸರ್ಗೆ ಒಂದು ಗಿಫ್ಟ್ ಹ್ಯಾಂಪರ್ ಬಂತು, ಅದು ಬಿಟ್ಟರೆ ಇನ್ನು ಅಂತ ಹೇಳ್ಕೊಳಂಗೆ ಏನೂ ಇರಲಿಲ್ಲ ನಿನ್ನೆ episode, Sunday episode. Sudeep sir ಯಾಕೆ ಈ ಥರ ಮಾತಾಡೋದು ನಿಲ್ಲಿಸ್ಬಿಟ್ಟವ್ರೆ ಅಂತ ಗೊತ್ತಾಗಲಿಲ್ಲ. ಅಶ್ವಿನಿ ಅವ್ರಿಗೆ ಒಂದೇ ಒಂದು ಮಾತು ಬೈಲಿಲ್ಲ. ಎಂತೆಂಥ ಕೆಟ್ಟ ಮಾತೆಲ್ಲ ಯೂಸ್ ಮಾಡಿದ್ರು ಅಲ್ಲಿ ಜಗಳ ಆಡ್ಬೇಕಾದ್ರೆ, ಮುಚ್ಕೊಂಡು ಕುತ್ಕೋ ಹಂಗೆ ಹಿಂಗೆ ಅಂತೆಲ್ಲ ಅಂತಂದು ಇನ್ನೊಂದು ಮತ್ತೊಂದು ಏನೇನೋ ಆಗೋಗಿದೆ ವಾರ ಪೂರ್ತಿ. ಆದರೂ ಏನೂ ಮಾತಾಡಿಲ್ಲ, ಸಿಂಪಲಾಗಿ ಮುಗಿಸ್ಬಿಟ್ರು ಸಂಡೇ ಎಪಿಸೋಡು. ನನಗೇನೋ ಇದ್ರ ಬಗ್ಗೆ ತುಂಬಾ ಬೇಜಾರು ಅನ್ನಿಸ್ತು. ಇಷ್ಟ ಆಗಿತ್ತು. ಮತ್ತೆ ಸಿಕ್ಕೋಣ ಇನ್ನೊಂದು ವಿಡಿಯೋದಲ್ಲಿ. Until then take care, bye bye, ನಮಸ್ಕಾರ, ಸಿಗೋಣ.